Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾವು ಚಿತ್ರದುರ್ಗದಲ್ಲಿ ಕೋಟೆಗೆ ಹೋಗಿದ್ದು ನಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಅದರಲ್ಲಿ ಓಬವ್ವನ ಕಿಂಡಿ ಆಗಿರ್ಬೋದು ಮತ್ತು ಅಲ್ಲಿನ ವಾತಾವರಣ ಆಗಿರ್ಬೋದು, ಅದು ನಾವು ಓಡಾಡಿರೋದನ್ನ ನಿಮ್ಮ ಜೊತೆ ನಾನು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ನೆಕ್ಸ್ಟು ನಾವು ಕೋಟೆನ ನೋಡಿದಾದಮೇಲೆ ನೆಕ್ಸ್ಟು ಅಲ್ಲೇ ಸಮೀಪ ಇರುವಂಥ ಒಂದು ಪಾರ್ಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ತುಂಬ ಇಷ್ಟ ಆಯಿತು ಇದು. ಇದು ಕೋಟೆಯ ಅಂದರೆ ಚಿತ್ರದುರ್ಗದಲ್ಲಿ ಇರುವಂತಹದ್ದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಪಾರ್ಕು. ಆ್ಯಕ್ಚುಲಿ ಚಿತ್ರದುರ್ಗದವ್ರು ಯಾರಿದ್ದೀರಾ ಅವ್ರು ನಿಜವಾಗ್ಲೂ ಅದೃಷ್ಟವಂತರ ಅಂತಲೇ ಹೇಳ್ಬೋದು. ಇಂಥ ಪಾರ್ಕ್ ಇದೆ ಅಂತಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಸೊ ಇದು ಒಂದು ಎಜುಕೇಷನ್ ವಿಷಯದಿಂದ ಆಗಿರ್ಬೋದು ಅಥವಾ ಒಂದು ಜ್ಞಾನ ಅಂದರೆ ನಾಲೆಜಿಂದ ಆಗಿರ್ಬೋದು, ತುಂಬ ಯೂಸ್ಫುಲ್ ಆಗಿದೆ, ತುಂಬ ಚೆನ್ನಾಗಿತ್ತು. ಫಸ್ಟು ಹೋಗ್ತಾನೆ ಅದು ಒಂದು ಮಂಕಿ ಶೇಪ್ ಇರುತ್ತೆ ಫ್ರೆಂಡ್ಸ್. ಅದರೊಳಗಡೆ ನಾವು ನುಗ್ಗಿ ಅದರೊಳಗಡೆ ಹೋಗೋದಾಗಿರ್ಬೋದು, ಅದರ ಪಾಸ್ ಆಗೋದಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ಮತ್ತು ಡೈನೋಸರ್ ಪಾರ್ಕ್ ಆಗಿರ್ಬೋದು. ನೆಕ್ಸ್ಟು ಅಲ್ಲೊಂದು ಕೆಲವೊಂದು ನಾವು ಫೋಟೋಗಳು ತೊಗೊಳೋಕೆ ಈ ರೀತಿ ಅಲ್ಲಿ ನಮ್ಮ ಕತ್ತನ್ನು ಇಟ್ಟು ನಾವು ಬೇಕಾದ್ರೆ ಫೋಟೋಗಳನ್ನ ತೊಗೊಳೋದಾಗಿರ್ಬೋದು. ಇದು ಡೈನೋಸರ್ ಪಾರ್ಕ್ ಫ್ರೆಂಡ್ಸ್. ಅಂದರೆ ಎಷ್ಟೋ ವರ್ಷಗಳ ಹಿಂದೆ ಡೈನೋಸರ್ ಯಾವ ರೀತಿ ಇತ್ತು, ಅದರ ಶೇಪ್ ಹೇಗಿತ್ತು, ಅದೆಲ್ಲ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಆದಿ ಮಾನವರು ಫ್ರೆಂಡ್ಸ್, ಅಂದರೆ ಮಂಗನಿಂದ ಮಾನವ ಅಂತ ಹೇಳ್ತಾರಲ್ಲ, ಹಾಗೆ ಮಂಗನಿಂದ ಮಾನವ ಯಾವ ರೀತಿ ಆದ, ಏನು ಸ್ಟೇಜು ಅಂತ ಅನ್ನೋದನ್ನು ಕೂಡ ಅವರು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿ ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ ಫ್ರೆಂಡ್ಸ್. ಅದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಪ್ರತಿಯೊಂದು ಅಷ್ಟೇ ಫ್ರೆಂಡ್ಸ್, ಅನಿಮಲಿಂದ ಹಿಡಿದು ಹಳೇ ಕಾಲದಲ್ಲಿ ಇದು ನೋಡ್ಬೋದು ಫ್ರೆಂಡ್ಸ್. ಇದು ಏನು ಅಂತಂತಂದರೆ ಹಳೇ ಕಾಲದಲ್ಲಿ ಅವರು ಯಾವ ರೀತಿ ಜೀವನ ಮಾಡ್ತಾಯಿದ್ರು, ಅವ್ರು ಏನೇನೋ ಉಪಕರಣಗಳನ್ನ ಬಳಸ್ತಾಯಿದ್ರು, ಬೆಂಕಿನ ಯಾವ ರೀತಿ ಕಂಡುಹಿಡಿದ್ರು, ನಾಯಿನ ಯಾವ ರೀತಿ ಸಾಕೊಂಡಿದ್ರು, ಪ್ರತಿಯೊಂದೂ ನಾವು ಇದೆಲ್ಲ ಇತಿಹಾಸದಲ್ಲಿ ನಾವು ಓದೇ ಓದಿರ್ತೇವೆ ಫ್ರೆಂಡ್ಸ್. ಎಂಥವ್ರಾದ್ರೂ ಚಿಕ್ಕ ವಯಸ್ಸಿಂದನೇ ಇವಾಗ ಇದನ್ನೆಲ್ಲ ನಾವು ಕಲ್ತ್ಕೊಂಡು ಬಂದಿರ್ತೀರಿ. ಸೊ ಇದನ್ನು ನಾವು ಎಷ್ಟೇ ಓದೋದಕ್ಕಿಂತ ಈ ರೀತಿ ಚಿತ್ರಗಳ ಮೂಲಕ ನಾವು ನೋಡಿದಾಗ ಏನಾಗುತ್ತೆ ಅಂತಂದರೆ ನಮ್ಮ ಮೈಂಡಲ್ಲಿ ತುಂಬ ದಿವಸ ಅದು ನೆನಪಲ್ಲಿ ಉಳಿಯುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರಾಣಿಗಳನ್ನು ಬೇಟೆಯಾಡಿ ಸುಟ್ಟು ಅಂದರೆ ಬೆಂಕಿನ ಕಂಡುಹಿಡಿಯೋದಾಗಿರ್ಬೋದು, ಪ್ರಾಣಿಗಳನ್ನ ಬೇಟೆಯಾಡ್ತಾ ಇರೋದಾಗಿರ್ಬೋದು, ಹಸಿ ಮಟ್ ಹಸಿ ಮಾಂಸನ ತಿನ್ ತಿನ್ನುವಂಥ ದೃಶ್ಯ ಆಗಿರ್ಬೋದು, ಮತ್ತು ಆಗಿನ ಕಾಲದಲ್ಲಿ ಅಂದರೆ ಆದಿವಾಸಿಗಳು ಯಾವ ರೀತಿ ಇದ್ದರು ಅನ್ನೋದನ್ನು ಪ್ರತಿಯೊಂದು ನಿಜವಾಗ್ಲೂ ಕಣ್ಣಿಗೆ ಕಟ್ಟಿದ ಹಾಗೆ ಅದನ್ನು ಪ್ರತಿಬಿಂಬಿಸಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಇದನ್ನ ತೋರಿಸ್ದಾಗ ಏನಾಗುತ್ತೆ ಅಂತಂತಂದರೆ ಅವರು ಮನಸ್ಸಲ್ಲಿ ತುಂಬ ಚೆನ್ನಾಗಿ ಬೇರೂರುತ್ತೆ ಅನ್ಬೋದು ಫ್ರೆಂಡ್ಸ್. ಹಾಗೆ ನೆಕ್ಸ್ಟು ಬೆಳೀತಾ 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 ನೆಕ್ಸ್ಟ್ ಏನಾಗುತ್ತೆ, ಹಳ್ಳಿ ಅಂತ ಒಂದು ರೂಪ ಆಗುತ್ತೆ. ಹಳ್ಳಿ ಆದಮೇಲೆ ಅಲ್ಲಿ ಆ ಹಳ್ಳಿಗೆ ಒಂದು ಮುಖ್ಯಸ್ಥ ಅಂತ ಇರ್ತಾನೆ. ಸೊ ಅವರು ಇವಾಗ ಹಳ್ಳಿ ಕಟ್ಟೆಯಲ್ಲೆಲ್ಲ ಯಾವ ರೀತಿ ಎಲ್ಲ ಕಾಲ ಕಳೀತಾಯಿದ್ರು ಅನ್ನೋದಾಗಿರ್ಬೋದು. ನೆಕ್ಸ್ಟು ಬರ್ತಾ ಬರ್ತಾ ಬುದ್ಧ ಬುದ್ಧ ನಮ್ಮ ದೇಶಕ್ಕೆ ಯಾವ ರೀತಿ ಬಂದರು ಆಗಿರ್ಬೋದು, ಮಹಾವೀರ ಆಗಿರ್ಬೋದು, ಜೈನ ಧರ್ಮ, ಬೌದ್ಧ ಧರ್ಮ ಆಗಿರ್ಬೋದು. ನೆಕ್ಸ್ಟು ಅವರು ಎಲ್ಲರೂ ಯಾವ ರೀತಿ ಆಗಿನ ಕಾಲದಲ್ಲಿ ದಾನ ಮಾಡ್ತಾಯಿದ್ರು, ಮತ್ತು ಇದು ನಮ್ಮ ರಾಷ್ಟ್ರ ಲಾಂಛನ ಆಗಿರ್ಬೋದು, ಮತ್ತು ಯೇಸುವಿನ ಜನ್ಮ ಯಾವ ರೀತಿ ಆಯಿತು, ಅವರು ಎಷ್ಟು ಕಷ್ಟಗಳನ್ನು ಅನುಭವಿಸಿದ್ರು ಅನ್ನೋದು, ಆಮೇಲೆ ಮಸೀದಿಯನ್ನು ಪ್ರತಿಬಿಂಬನ, ಅಂದರೆ ನಾವು ಭಾರತೀಯರಾಗಿ ನಾವೆಲ್ಲ ಧರ್ಮಗಳಿಗೂ ಸಮಾನತೆಯನ್ನು ಕೊಟ್ಟಿದ್ದೀರಿ ಅನ್ನೋದ್ರಲ್ಲಿ ತುಂಬ ಚೆನ್ನಾಗಿ ಪ್ರತಿಬಿಂಬಿಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ರತಿಯೊಂದು ಆಗಿರ್ಬೋದು, ರಾಮಾನುಜಾಚಾರ್ಯರಾಗಿರ್ಬೋದು, ಶಂಕರಾಚಾರ್ಯರಾಗಿರ್ಬೋದು, ಮಧ್ವಾಚಾರ್ಯರು, ಇಂಥವ್ರು ಇಲ್ಲ ಅಂತಲೇ ಹೇಳೋಂಗಿಲ್ಲ ಫ್ರೆಂಡ್ಸ್. ತುಂಬ ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅದರಲ್ಲೂ ಒಂದು ಏನು ಹೇಳ್ತಾರೆ ಫ್ರೆಂಡ್ಸು, ಕಾ ಕಾಯಕ ಗ್ರಾಮ ಅಂತಲೇ ಅದರಲ್ಲಿ ಒಂದು ಪಾರ್ಟ್ ಅಂತಲೇ ಇದೆ ಅಂತಲೇ ಹೇಳ್ಬೋದು. ಸೊ ಆ ಪಾರ್ಟಲ್ಲಿ ಏನಂತಂತಂದರೆ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಯಾವ ಯಾವ ರೀತಿ ಹೇಳಿದ್ರು, ವಚನಕಾರರು ಯಾರು ಯಾರ್ಯಾರು, ಇವ್ರು ಇರ್ಬೋದು, ಆಯ್ದಕ್ಕಿ ಲಕ್ಕಮ್ಮ ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಬಸವಣ್ಣ ಇರ್ಬೋದು, ಈ ರೀತಿಯವರೆಲ್ಲ ಯಾ ಅವರ ಅಂಬಿಗರ ಮಾದಯ್ಯ ಇರ್ಬೋದು, ಈ ರೀತಿ ಪ್ರತಿಯೊಂದೂ ಕೂ ಅದರದ್ದೇ ಆದಂಥ ಮಹತ್ವನ ಹೇಳುವಂತಹ ಪ್ರತಿಮೆಗಳು ಇಲ್ಲಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆಗಿನ ಕಾಲದಲ್ಲಿ ಏನಾದರೂ ಹುಷಾರು ತಪ್ಪಿದ್ರೆ ವೈದ್ಯರು ಯಾವ ರೀತಿ ನಮ್ಮನ್ನ ಟ್ರೀಟ್ ಮಾಡ್ತಾಯಿದ್ರು ಅಂತ ಆಗಿರ್ಬೋದು, ಆಗಿನ ಕಾಲದಲ್ಲಿ ಯೋಗಿಗಳಿಗೆ ಅಂತ ಸನ್ಯಾಸಿಗಳಿಗೆ ಯಾವ ರೀತಿ ಮರ್ಯಾದೆ ಕೊಡ್ತಾಯಿದ್ರು ಅಂತ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅದನ್ನು ನೋಡ್ತಾರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ವೈದ್ಯರು ರೋಗಿನ ಯಾವ ರೀತಿ ಚಿಕಿತ್ಸೆ ಮಾಡ್ತಾಯಿದ್ದಾರೆ ಅನ್ನೋದನ್ನು ಕೂಡ ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಬಿಂಬಿಸಿದ್ದಾರೆ. ಸನ್ಯಾಸಿಗಳು ಆಶೀರ್ವಾದ ಮಾಡೋದಾಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಬಸವಣ್ಣವರು ಬಸವಣ್ಣವರು ಅಂತರ್ಜಾತಿ ವಿವಾಹನ ಮಾಡಿಸೋದಾಗಿರ್ಬೋದು, ಅಥವಾ ಅವರು ಕಾಯಕ ಮಾಡೋದೇ ದೇವರು ಅಂತ ಹೇಳೋದಾಗಿರ್ಬೋದು, ಪ್ರತಿಯೊಂದನ್ನು ಕಣ್ಣಿಗೆ ಕಟ್ಟಿದ ಹಾಗೆ ಇಲ್ಲಿ ಬಿಂಬಿಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆಗಿನ ಕಾಲದಲ್ಲಿ ಕೃಷಿ ಯಾವ ರೀತಿ ಇತ್ತು, ಯಾವ ರೀತಿ ಬಿತ್ತನೆ ಮಾಡ್ತಾಯಿದ್ರು, ಯಾವ ರೀತಿ ಬೆಳೆ ಬೆಳೀತಾಯಿದ್ರು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಇಲ್ಲಿ. ಪ್ರತಿಯೊಂದು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಅಂದರೆ ಒಬ್ರೊಬ್ಬರು ವಿಗ್ರಹಗಳನ್ನ ಮುಂದೆ ಬ ಕೆತ್ತನೆ ಮಾಡಿ ಅವರ ಹೆಸರುಗಳನ್ನು ಹಾಕಿರೋದಾಗಿರ್ಬೋದು. ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ಅಂಬಿಗರ ಚೌಡಯ್ಯ ಆಗಿರ್ಬೋದು, ಅಥವಾ ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಅಕ್ಕ ಮಹಾದೇವಿ, ಪ್ರತಿಯೊಬ್ಬರ ವಿಗ್ರಹಗಳು ಕೂಡ ನೋಡ್ತಾ ಇದ್ದರೆ ನಿಜವಾಗ್ಲೂ ಅವರೇ ಆಗಿ ಅಲ್ಲಿ ಇದ್ದಾರೆ ಏನೋ ಅನ್ನೋ ಥರ ಬಿಂಬಗಳು ಅಲ್ಲಿ ಇರೋದನ್ನು ನೋಡೋದು ನೋಡಿದ್ರೆ ಏನನ್ಸುತ್ತೆ ಅಂತಂದರೆ ಅವ್ರು ಇಲ್ಲೇ ಬಂದು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಏನೋ ಅನ್ನೋ ರೀತಿ ಭಾವನೆ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಏನಂತಂತಂದರೆ ಇಲ್ಲಿ ಈ ಈ ಪಾರ್ಕಿಗೆ ಏನಾದರೂ ನೀವು ಹೋದರೆ ಮಾರ್ನಿಂಗ್ ಟೈಮೇ ಹೋಗಬೇಕು ಫ್ರೆಂಡ್ಸ್. ಮಾರ್ನಿಂಗಿಂದ ಸಾಯಂಕಾಲದವರೆಗೂ ಈವ್ನಿಂಗ್ವರೆಗೂ ನೋಡುವಷ್ಟು ಜಾಗ ಇದೆ. ನಾವು ಹೋಗೋಷ್ಟರಲ್ಲಿನೇ ಸುಮಾರು ಒಂದು ಒಂದು ಗಂಟೆ ಅಥವಾ ಎರಡು ಗಂಟೆ ಆಗಿತ್ತು. ನಾವು ತುಂಬ ಬೇಗ ಬೇಗ ನೋಡಿಕೊಂಡು ಬಂದ್ವಿ ಫ್ರೆಂಡ್ಸ್. ನನಗಂತೂ ಬರೋದಕ್ಕೆ ಮನಸ್ಸೇ ಇದ್ದಿಲ್ಲ, ಇನ್ನೂ ಸುತ್ತಾಡೋಣ ಅಂತ ಅನ್ನೋಷ್ಟು ಅಲ್ಲಿ ಏನಾಯಿತು ಅಂತಂದರೆ ಆಲ್ರೆಡಿ ನಾವು ಕೋಟೆ ನೋಡೋದ್ರಿಂದ ಫುಲ್ಲು ಸುಸ್ತಾಗಿದ್ವಿ, ಮತ್ತೆ ಸುತ್ತಾಡೋಕ್ಕಾಗಿಲ್ಲ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಯಾವ ರೀತಿ ಹೋರಾಟ ಮಾಡಿದ್ರು ಅವರು, ಯಾವ ರೀತಿ ಅವರು ನಮ್ಮ ದೇಶನ ರಕ್ಷಣೆ ಮಾಡಿದ್ರು. ಇದು ಇವರು ಕೃಷ್ಣದೇವರಾಯ ಅವರ ಪ್ರತಿಮೆ ಫ್ರೆಂಡ್ಸ್. ನೆಕ್ಸ್ಟ್ ಬರ್ತಾ ಕೆ ಕವಿಗಳ ಪ್ರತಿಮೆಗಳಿತ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ಹರಿಹರ ಆಗಿರ್ಬೋದು, ಸೇವಲಾಲ ಗುರುಗಳಾಗಿರ್ಬೋದು, ನೆಕ್ಸ್ಟು ಕುಮಾರವ್ಯಾಸ ಆಗಿರ್ಬೋದು, ನೆಕ್ಸ್ಟು ರಾಘವಾಂಕ ಆಗಿರ್ಬೋದು, ಕೋ ಗುರುನಾನಕ್ ಆಗಿರ್ಬೋದು, ಮೀರಾಬಾಯಿ, ನೆಕ್ಸ್ಟು ಇವರು ಋಷಿ ಮುನಿಗಳಾಗಿರ್ಬೋದು, ಅಥವಾ ಸಿದ್ಧಾರೂಢ ಸ್ವಾಮೀಜಿಯವರು, ಕನಕದಾಸರು, ಪುರಂದರದಾಸರು, ಸ್ವಾಮಿ ವಿವೇಕಾನಂದರು, ಸಾಯಿಬಾಬಾ ಆಗಿರ್ಬೋದು, ಪ್ರತಿಯೊಂದು ಕೂಡ ಹೇಳಿದ್ನಲ್ಲ ಫ್ರೆಂಡ್ಸ್, ಹೇಮಾರೆಡ್ಡಿ ಇವರು, ನೆಕ್ಸ್ಟು ಸಂಚಿಯ ಹೊನ್ನಮ್ಮ ಆಗಿರ್ಬೋದು, ಸರ್ವಜ್ಞ, ಈ ಪ್ರತಿಯೊಂದೂ ಹೇಗಿದೆ ಅಂತಂತಂದರೆ ಫ್ರೆಂಡ್ಸ್, ನೋಡ್ತಾ ಇದ್ದರೆ ಅವ್ರನ್ನ ನೋಡ್ತಾನೇ ಇರಬೇಕು ಅನ್ನೋ ಥರ ಇತ್ತು ಈ ಉದ್ಯಾನವನ ಅಂತ ಹೇಳ್ಬೋದು. ನನಗಂತೂ ತುಂಬ ತುಂಬ ಇಷ್ಟ ಆಯಿತು ಈ ಉದ್ಯಾನವನ. ನಂಗೆ ಬರೋದಕ್ಕೆ ಮನಸ್ಸೇ ಇದ್ದಿಲ್ಲ, ಬಟ್ ಟೈಮ್ ಆಗಿತ್ತು ಅಂತ ನಾವು ಬ ವಾಪಸ್ ಬರಬೇಕಾಯ್ತು ಫ್ರೆಂಡ್ಸ್. ನಾವು ಒಬ್ರೊಬ್ರಿಗೆ ತರ್ಟಿಯಿಂದ ಫಾರ್ಟಿ ರುಪೀಸು ಪೇ ಮಾಡಿದೆ ಫ್ರೆಂಡ್ಸ್. ಸೊ ಆ ಪೇ ಮಾಡಿದ್ದಕ್ಕೆ ಆ ಉದ್ಯಾನವನ ತುಂಬ ಯೂಸ್ಫುಲ್ ಅಂತಲೇ ಅನಿಸ್ತು friends. Thank you so much for watching.